ಚಿಕ್ಕೋಡಿಯ ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಸುಮಾರು ಎರಡು ದಿನಗಳಿಂದ ಸ್ಥಳೀಯರು, ರೈತ ಸಂಘದ ಸದಸ್ಯರು, ಗ್ರಾಮದ ಮಹಿಳೆಯರು ಮತ್ತು ದಲಿತ ಸಂಘರ್ಷ ಸಮಿತಿ ಸದಸ್ಯರು ಗ್ರಾಮ ಪಂಚಾಯತ್ ಸಭಾಭವನದ ಮುಂಭಾಗದಲ್ಲಿ ಮಹಾತ್ಮ ಗಾಂಧಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರ ಇಟ್ಟುಕೊಂಡು ನಮ್ಮ ಗ್ರಾಮಕ್ಕೆ ಬಾರ್ ಮತ್ತು ರೆಸ್ಟೋರೆಂಟ್ ಬೇಡ ಎಂದು ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಗ್ರಾಮಕ್ಕೆ ಯಾವುದೇ ಬಾರ್, ಸರಾಯಿ ಅಂಗಡಿ ಬೇಡ ಎಂದು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೆ ಈಗ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು ಕೆಲವು ಕಾಣದ ಕೈಗಳ ಜೊತೆ ಸೇರಿಕೊಂಡು ದುಡ್ಡಿನ ಆಮಿಷಕ್ಕಾಗಿ ಪಾಲಬಾವಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸಾಯಿ ಬಾರ್ ಅಂಡ್ ರೆಸ್ಟೋರೆಂಟ್ ಎಂಬ ಸಾರಾಯಿ ಅಂಗಡಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಹೇಳದೆ ಕೇಳದೆ ಪಂಚಾಯತ್ ಸದಸ್ಯರಷ್ಟೇ ಈ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಕೊಡುವಲ್ಲಿ ಮುತುವರ್ಜಿ ವಹಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಪರವಾನಗಿ ರದ್ದು ಮಾಡದಿದ್ದರೆ ದಿನಾಂಕ ಹನ್ನೆರಡು ಎಂಟು.
ಧಿಕ್ಕಾರ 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 ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಡವೇ ಬೇಡ, ಬೇಡವೇ ಬೇಡ. ಧಿಕ್ಕಾರ.
ಕಾಲೇಜ್ ಹುಡುಗರು ಎಲ್ಲದಕ್ಕೂ ಸಮಸ್ಯೆ ಆಕೈತಿ. ಅದಕ್ಕೆ ಪಾಲಭಾವಿ ಗ್ರಾಮದೊಳಗೆ ಒಟ್ಟು ಯಾವುದೋ ರೀತಿಯಿಂದ ಸರಾಯಿ ಆಗಲಿ, ಎಮ್ ಎಸ್ ಆಗಲಿ, ಬಾರ್ ರೆಸ್ಟೋರೆಂಟ್ ಯಾವುದು ಬೇಡ.
ತಮ್ಮ ಹೆಸರು?
ರಾಘವೇಂದ್ರ ಸಿಂಪಿ, ಡಿ ಎಸ್ ಎಸ್ ರಾಜ್ಯ ಸಮಿತಿ ಸದಸ್ಯ.
ಇದ್ವಿ ರೀ. ಅತ್ಯಂತ ಆದ ಕಾರಣ ಇವ್ರ ಏನು ಮಾಡ್ಯಾರ, ಪಂಚಾಯತಿ ಮೆಂಬರ್ಗಳ ಯಾರನ್ನೂ ಕೇಳಲ್ದ ಜನಪ್ರತಿನಿಧಿಯಾಗಿ ಒಟ್ಟು ನಮ್ದ ಸರ್ವಾಧಿಕಾರಿ ಅಂತೇಳಿ ಗ್ರಾಮ ಪಂಚಾಯತಿ ಒಳಗೆ ನಾವು ಏನು ಮಾಡಿದ್ದ ಸಕ್ಸಸ್ ಅಂತೇಳಿ ಇವ್ರು ಒಟ್ಟು ಇದು ಮಾಡತ್ತಾರು, ರೊಕ್ಕ ತೊಗೊಂಡು ಮಾಡ್ತಾರು. ಅವ್ರು ಏ ಯಾರು ಏನು ಹೇಳ್ರು ಕಿಮ್ಮತ್ತಿಲ್ಲ. ಏ ನೀವೇನು ಹೇಳ್ತೀರಿ ನಮಗೆ, ನಾವು ಸಾಮಾನ್ಯ ಸಭೆದಾಗ ಪಾಸ್ ಮಾಡಿದ್ವಿ, ನಾವು ಗ್ರಾಮ ಸಭಾದಾಗ ಕೇಳಂಗಿಲ್ಲ, ಜನರದೇ ನಮಗೆ ಅಭಿಪ್ರಾಯ ಇಲ್ಲ, ನಾವು ಏನು ನಡೆಸ್ತೀವಿ, ನಮ್ಮ ಅಧಿಕಾರ ಐತಿ, ನಮ್ಮ ಅಧಿಕಾರ ಚಲಾಸಾವ್ರ ಅಂತೇಳಿ ನಡ್ಸಾತ್ತಾರ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ.